ನಮಸ್ತೆ. ಗುರುಗಳ ಆಶೀರ್ವಾದ ಏನಿದೆ ನೋಡೋಣ. ಇಲ್ಲಿ 3 ಕಾರ್ಡ್ ಇಡ್ತೀನಿ, ಮೂರರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಸೊ ನಿಮ್ಮ ಗುರುಗಳ ಮಾರ್ಗದರ್ಶನ ನಿಮಗೆ ಏನಿದೆ ನೋಡೋಣ. ಮೊದಲನೇದು, ಎರಡನೇದು, ಮೂರನೇದು. ಓಕೆ, ಕ್ರಶ್ ನೆಗೆಟಿವಿಟಿ ಅಂತ ಇದೆ. ಸದ್ಯಕ್ಕೆ ನೆಗೆಟಿವಿಟಿ ಏನು ನಡೀತಾ ಇದೆ ನಿಮ್ಮ ಜೀವನದಲ್ಲಿ, ಕಣ್ಣಿಗೆ ಕಾಣಿಸೋ ಹಾಗೆ ಕಾಣಿಸ್ದಿರೋ ಹಾಗೆ ಅದನ್ನು ಕ್ರಶ್ ಮಾಡಿ, ಕ್ರಶ್ ನೆಗೆಟಿವಿಟಿನ ಹೋಗ್ಲಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ ಯಾಕೆ ಅಷ್ಟೊಂದು ನೆಗೆಟಿವಿಟಿ ಅಂತ. ಸೊ ಮೆಮೊರಿ ಪವರ್ ಇನ್ಕ್ರೀಸ್ ಆಗಲಿಕ್ಕೆ ಒಂದು ಸ್ವಿಚ್ ಸಾರಿ ಏಂಜಲ್ ನಂಬರ್ ಹೇಳ್ತೀನಿ, ಬರ್ಕೊಳ್ಳಿ. ಸೊ 22 space 11 space 377. ಇನ್ನೊಂದು ನಂಬರು will power ಜಾಸ್ತಿ ಆಗಲಿಕ್ಕೆ ಹೇಳ್ತೀನಿ, ಬರ್ಕೊಳ್ಳಿ. 3542888. ಇನ್ನೊಂದಷ್ಟು ಮೆಂಟಲ್ ಕ್ಲಾರಿಟಿ ಬರಲಿಕ್ಕೆ ಹೇಳ್ತೀನಿ, ಬರ್ಕೊಳ್ಳಿ. ಒಟ್ಟಿಗೆ 10,000 ಬರ್ಕೊಂಡು HZ ಬರ್ಕೊಂಬಿಡಿ. Okay, thank you. ಯಾರು ಈ ಹಾಡು ಆಡ್ತಾ ಇದ್ದೀರಾ ಗೊತ್ತಿಲ್ಲ, 3 ದಿವಸದಿಂದ ನನ್ನ ತಲೆಯಿಂದ ಹೋಗ್ತಾ ಇಲ್ಲ. ಯಾರು ಈ ಹಾಡು ಗುನ್ಗಿದ್ದೋ ನನಗೆ ಕಮೆಂಟಲ್ಲಿ ತಿಳಿಸಿ. ಈ ಭೂಮಿ ಆ ಭಾನು ನೋಡಿಲ್ಲಿ ನಿಂತಂತಿದೆ, ಶ್ರುತಿ ಸೇರಿದೆ ಬಾಳು ಹಿತವಾಗಿದೆ, ಸುರಲೋಕದ ಸುಖ ನಮಗಾಗಿದೆ, ಎದೆ ಕೋಗಿಲೆ ಇದೋ ಹಾಡಿದೆ. ಅಯ್ಯೋ ನೋಡಿ ಎಷ್ಟು ಕಾರ್ಡ್ ಬರ್ತಿದೆ ಅಂದರೆ. ಓಕೆ, ಸೊ ಎಸ್, ತುಂಬ ಕಾರ್ಡ್ಸ್ ಬಂದಿದ್ರಿಂದ ಎಲ್ಲನೂ ಇಟ್ಬಿಟ್ಟಿದ್ದೀನಿ. ಸೊ ಫಾಸ್ಟಾಗಿ ಹೇಳುವಂಥ ಪ್ರಯತ್ನ ಪಡ್ತೀನಿ. ಆಲ್ರೆಡಿ ಆಯ್ಕೆ ಮಾಡ್ಕೊಂಡಿರೋದ್ರಿಂದ ಡಿಲೇ ಮಾಡ್ದಿರ ಶುರು ಮಾಡುವ. ಓಕೆ, ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಆರೋಗ್ಯದಲ್ಲಿ ಅಭಿವೃದ್ಧಿ ಆಗಬೇಕು, ಆರೋಗ್ಯದಲ್ಲಿ ಅಭಿವೃದ್ಧಿನ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಬಾಬಾರ ನಾಮ ಜಪದಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆ ಆಗುತ್ತೆ. ನಿಮ್ಮ ಆರೋಗ್ಯ ಹಾಳಾಗೋದಕ್ಕೆ ಒಂದು ಕಾರಣ ಇದೆ. ಆ ಕಾರಣ ಏನು ಅಂತ ಕಂಡಿಡೀರಿ, ಕಂಡಿಡ್ದು ಆ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಜೀವನದಲ್ಲಿ ಬಾಬಾರ ಆಗಮನದ ಅಗತ್ಯ ಇದೆ ಅಥವಾ ನಿಮ್ಮ ಗುರುಗಳ ಆಗಮನದ ಅಗತ್ಯ ಇದೆ. ಅವರು ನಿಮ್ಮ ಜೀವನಕ್ಕೆ ಬರೋ ಹಾಗೆ ನೋಡ್ಕೊಳ್ಳಿ. ಎಲ್ಲವನ್ನೂ ಕೂಡ ಭಗವಂತನಿಗೆ ಸಮರ್ಪಣೆ ಮಾಡಿ. ಭಗವಂತ ಎಲ್ಲರಲ್ಲೂ ಇರ್ತಾನೆ, ಹಾಗಾಗಿ ಎಲ್ಲರನ್ನೂ ರೆಸ್ಪೆಕ್ಟಲ್ಲಿ ನೋಡಿ ಅನ್ನುವಂಥದ್ದು ಇದೆ. ಬದಲಾವಣೆ ಅನ್ನೋದು ಬರ್ತಾ ಇದೆ, ಅದನ್ನು ಮೊದಲು ನಿಮ್ಮ ಹೃದಯದಿಂದ ಶುರು ಮಾಡಿ ಅನ್ನುವಂಥದ್ದು ಇದೆ. ಡಿಸೈರ್ ಅಂತ ಇದೆ. ಇನ್ನು 30 ದಿನಗಳ ಒಳಗೆ ನೀವೇನು ಬೇಕು ಅಂತ ಆಸೆ ಪಡ್ತಾ ಇದ್ದೀರಾ ಅಥವಾ ಯೋಗ್ಯತೆ ಮೀರಿದಂಥ ಅಥವಾ ಯೋಗ್ಯತೆಗಿಂತ ಕೆಳಮಟ್ಟದಲ್ಲಿ ನೀವು ಇದ್ದರೆ ನಿಮ್ಮ ಯೋಗ್ಯತೆಗೆ ತಕ್ಕಂತೆ ನೀವು ಮೇಲ್ ಬರ್ತೀರಾ ಅನ್ನುವಂಥದ್ದು. ಅದೇ ಹೇಳ್ತಾರಲ್ಲ, ಯೋಗ್ಯತೆ ಇದ್ದವ್ರಿಗೆ ಯೋಗ ಬಂದೇ ಬರುತ್ತೆ ಅಂತ, ಆ ಥರ ಬಂದೇ ಬರುತ್ತೆ ಅನ್ನುವಂಥದ್ದು ಇದೆ. ಸೊ ಪ್ರಿಸರ್ವೇಷನ್ ಇದೆ. ಸೊ ಸ್ವಲ್ಪ ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನ್ಯೂ ಬಿಗಿನಿಂಗ್ ಬರೋದ್ರಲ್ಲಿ ಇದೆ. ಜುಲೈ 6ನೇ ತಾರೀಕಷ್ಟರಲ್ಲಿ ನಿಮ್ಮ ಜೀವನದಲ್ಲಿ ನಿಜವಾದ ನ್ಯೂ ಬಿಗಿನಿಂಗ್ ಶುರು ಆಗುತ್ತೆ, ನಿಜವಾದ ಸಂತೋಷ ನಿಮ್ಮ ಜೀವನಕ್ಕೆ ಬರುತ್ತೆ ಅನ್ನುವಂಥದ್ದು ಇದೆ. ಯಾವಾಗಲೂ ಖುಷಿ ಖುಷಿಯಾಗಿ ಇರೋದಕ್ಕೆ ಪ್ರಯತ್ನನ ಪಡಿ ಅಂತ ಹೇಳ್ತಿದ್ದಾರೆ. Be a light house, 70 number important ಅಂತ ಅನಿಸುತ್ತೆ. ಇನ್ನೊಬ್ಬರ ಜೀವನಕ್ಕೆ ಬೆಳಕಾಗಿ ಇರಬೇಕು, ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮಿಂದ ಒಂದಷ್ಟು ಒಳ್ಳೆ ಕಾರ್ಯಗಳು ಆಗಬೇಕು, ಅದನ್ನು ಮಾಡಿ ಅನ್ನುವಂಥದ್ದು ಇದೆ. ಒಂದು ರಿದಮೆಟಿಕ್ ಮೂಮೆಂಟ್ ಇದೆ, ಅಂದರೆ ಒಂದು ಫುಲ್ ಹೆವಿ ಮೂಮೆಂಟ್ ಏನೋ ಬರೋದ್ರಲ್ಲಿ ಇದೆ. ಸ್ವಲ್ಪ ಅದನ್ನು ಸರಿಯಾದ ರೀತಿಯಲ್ಲಿ ಅನಲೈಸ್ ಮಾಡಿ ಸಾಲ್ವ್ ಮಾಡ್ಕೊಳ್ಳಿ ಅಥವಾ ಸಾಲ್ವ್ ಮಾಡಿಕೊಡಿ ಬೇರೆಯವರಿಗೆ ಅನ್ನುವಂಥದ್ದು ಇದೆ. ಬ್ರಹ್ಮಜ್ಞಾನ, ಸೆಲ್ಫ್ ರಿಯಲೈಸೇಷನ್ ಇದೆ. Thank you sir. So self realisation ಇದೆ. ಚಕ್ರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಇದರಿಂದ ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. 35 ನಂಬರ್ ಕೂಡ ಇಂಪಾರ್ಟೆಂಟ್ ಇರ್ಬೋದು. ಶ್ರದ್ಧಾ ಭಕ್ತಿ ಇರಲಿ, ನಂಬಿಕೆ ಭರವಸೆ ಇರಲಿ ಅನ್ನುವಂಥದ್ದು ಇದೆ. 21 12 ನಂಬರ್ ಇದೆ, ಮಿರರ್ ನಂಬರ್ ಇದೆ. ಇಲ್ಲಿ ಪರ್ಸ್ನಲ್ ಗ್ರೋತ್ ಇದೆ. ಯಾವಾಗಲೂ 21 12 ನಾವು ನೋಡ್ತಾ ಇದ್ದರೆ ನಂಬಿಕೆ ಭರವಸೆ ಇಡಬೇಕು, ನಮ್ಮ ಪರ್ಸ್ನಲ್ ಲೈಫಲ್ಲಿ ಗ್ರೋತ್ ಬರುತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ. ಸೊ 33 ನಂಬರ್ ಕೂಡ ಇದೆ. So connect to the child within ಅಂತ ಇದೆ. ಆಗಿ ಬಿಡು, ಮಗುವಾಗಿ ಬಿಡು, ನೀ ದೊಡ್ಡವನಾದಂತೆ ಅಲ್ವಾ? ಆ ಥರ ನಿಮ್ಮೊಳಗಿನ ಆ ಮೃದುತ್ವ, ಆ ಮಗು ಥರ ನೇಚರ್ನ ಹಾಗೆ ಇಟ್ಕೊಳ್ಳಿ. ತುಂಬ ದೊಡ್ಡವರಾಗ್ಬಿಟ್ರಿ ಅನ್ನುವಂಥ ಭ್ರಮೆ ಬೇಡ ಅನ್ನುವಂಥದ್ದು ಇದೆ. Thank you. ಎರಡನೇದು ಯಾರು ಆಯ್ಕೆ ಮಾಡ್ತಾ ಇದ್ದೀರಾ, ಫೈನಾನ್ಷಿಯಲಿ ಸಕ್ಸಸ್ ಬರ್ತಾ ಇದೆ. ಸೊ ದುಡ್ಡು ಬರ್ತಾ ಇದೆ, ಚಿಂತೆ ಮಾಡಬೇಡಿ ಅನ್ನುವಂಥದ್ದು ಇದೆ. ತುಂಬ ಬ್ಲೆಸ್ಸಿಂಗ್ಸ್ ಇದೆ ಅನ್ನುವಂಥದ್ದು ಇದೆ.
ಒಂದು ಸ್ಪಿರಿಚುವಲ್ ಆಧ್ಯಾತ್ಮಿಕ ದಾರಿಲಿ ನೀವು ನಡೆದಾಗ ಸಾಕಷ್ಟು ನಿಮಗೆ ಸೂಟ್ ಆಗದೆ ಇರುವಂಥದ್ದು, ಸೂಟ್ ಆಗದೆ ಇರುವಂಥದ್ದು ಸಾಕಷ್ಟು ಅಡ್ವೈಸ್ ಬರುತ್ತೆ. ಅದರಲ್ಲಿ ನಿಮಗೆ ಭಗವಂತನವ್ರಿಗೂ ಯಾವುದು ತಲುಪಿಸುತ್ತೆ ಅಲ್ಲಿಗೆ ಆ ಹಾದಿನ ಆಯ್ಕೆ ಮಾಡ್ಕೊಳ್ಳಿ, ಅದು ನಿಮಗೆ ಭಗವಂತನವ್ರಿಗೂ ಕರ್ಕೊಂಡು ಹೋಗುತ್ತೆ ಅನ್ನುವಂಥದ್ದು ಇದೆ. ಎಲ್ಲವೂ ಕೂಡ ಭಗವಂತನ್ನೇ ಸೇರಿಸುತ್ತೆ. ಹಾಗಾಗಿ ಯಾವುದೇ ಮಾರ್ಗದಲ್ಲಿ ಹೋದರೂ ತಪ್ಪಿಲ್ಲ, ಆದರೆ ಅಹಿಂಸೆಯ ಮಾರ್ಗ ಬೇಡ ಅನ್ನುವಂಥದ್ದು ಇದೆ. ರಿಮೂವಿಂಗ್ ಹರ್ಡಲ್ಸ್ ಅಂತ ಇದೆ. ಸೊ ನಿಮ್ಮ ಪ್ರಯಾಣಕ್ಕೆ ಸಂಬಂಧಪಟ್ಟಂಗೆ ಅಥವಾ ಜೀವನ ಪಯಣದ ಹಾದಿಯಲ್ಲಿ ಏನು ಸಮಸ್ಯೆಗಳು ಬರುತ್ತೆ ಅಥವಾ ನೀವೆಲ್ಲೋ ಹೋಗಬೇಕು ಅಂದ್ಕೊಂಡಾಗ ಏನು ಸಮಸ್ಯೆಗಳು ಬರಬಹುದು, ಅದೆಲ್ಲವನ್ನು ಕೂಡ ಭಗವಂತ ಬಗೆಹರಿಸಿ ಕೊಡ್ತಾರೆ ಅನ್ನುವಂಥದ್ದು ಇದೆ. ತುಂಬ ಸ್ಮೂತಾಗಿ ಹೋಗ್ಬಿಟ್ಟು ಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಗ್ರೇಸ್ ಆಫ್ the ಗುರು ಇದೆ. ಗುರುಗಳ ಆಶೀರ್ವಾದ ಇರೋವರೆಗೂ ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು ಬರೋದಿಲ್ಲ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಗುರುಗಳ ಕೃಪಾಶೀರ್ವಾದ ನಿಮ್ಮ ಮೇಲಿರೋದ್ರಿಂದ ಅವರ ಕೃಪಾಶೀರ್ವಾದನ ಸರಿಯಾದ ರೀತಿಲಿ ಬಳಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಹೊರಗಡೆ ನನ್ನನ್ನು ಎಲ್ಲೂ ಹುಡುಕ್ಬೇಡ, ನಿನ್ನೊಳಗೆ ನಾನಿದ್ದೀನಿ, ನಿನ್ನೊಳಗೆ ನೀನು ಹುಡುಕು, ನಾನು ಸಿಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ 02 ಮತ್ತು 1122 ನಂಬರ್ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. So <laughs> find the light within, ಎಲ್ಲೋ ಕಳೆದು ಹೋಗಿದ್ದೀರಾ ನೀವು ಅಂತ ಅನಿಸುತ್ತೆ. ಸೊ ವಾಪಸ್ ಕರ್ಕೊಂಬನ್ನಿ ನಿಮ್ಮನ್ನು ನಿಮ್ಮ ಹತ್ರನೇ. ಸೊ ನಿಮ್ಮೊಳಗಿನ ನಿಮ್ಮನ್ನು ನೀವು ಕರ್ಕೊಳ್ಳಿ, ನಿಮ್ಮನ್ನು ನೀವು ಪಡ್ಕೊಳ್ಳಿ, ನಿಮ್ಮನ್ನು ನೀವು ಹುಡುಕೊಳ್ಳಿ ಅನ್ನುವಂಥದ್ದು ಇದೆ. ಇಲ್ಲಿ ನೀವು ನೀವಾಗಿಲ್ಲ, ನೀವು ನೀವಾಗಿ ಇರಿ ಅನ್ನುವಂಥದ್ದು ಇದೆ. ನಿಮ್ಮೊಳಗಿನ ಬೆಳಕು ನಿಮಗೆ ದಾರಿ ತೋರಿಸುತ್ತೆ. ಹೊರಗೆಲ್ಲೋ ಹುಡುಕ್ಬೇಡ, ನಾನು ನಿನ್ನೊಳಗೆ ಇದ್ದೀನಿ, ನಿನ್ನೊಳಗಿನ ಬೆಳಕಿನಲ್ಲಿ ನಾನಿದ್ದೀನಿ, ನಿನ್ನೊಳಗೆ ಹುಡುಕು ಮಗು, ನಾನು ಸಿಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಲೈಫ್ is transit ಅಂತ ಹೇಳ್ತಾ ಇದೆ. 16 ನಂಬರು ಸಡನ್ನಾಗಿ ಏನು ಚೇಂಜಸ್ ಬರೋದ್ರಲ್ಲಿ ಇದೆ, ರೆಡಿಯಾಗಿರಿ. ಸೊ ನಿಮ್ಮ ಜೀವನ ಹೇಗೆ ಬದಲಾಗತ್ತೆ ಅನ್ನುವಂಥದ್ದು ಇದೆ. ಓಕೆ, ಭಕ್ತಿಯೋಗದಲ್ಲಿ ಮುಂದುವರಿರಿ ಅನ್ನುವಂಥದ್ದು ಇದೆ. 18 ನಂಬರ್ ಹೇಳ್ತಾ ಇದೆ, ಭಕ್ತಿಯೋಗದಲ್ಲಿ ಮುಂದುವರಿರಿ ಅನ್ನುವಂಥದ್ದು ಕೂಡ ಇದೆ. ಸೊ ಭಕ್ತಿಯೋಗ ತುಂಬ ಮುಖ್ಯ. ಸೊ ಡಿಕ್ಲಟರ್ your life ಅಂತ ಇದೆ. 15 ಡೆವಿಲ್ ಎನರ್ಜಿ ಇರ್ಬೋದು, ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇರ್ಬೋದು, ಸಾಕಷ್ಟು ಸಮಸ್ಯೆಗಳು ಇರಬಹುದು. ಈ ಎಲ್ಲ ಸಮಸ್ಯೆಗಳಿಂದ ಹೊರಬರೋದಕ್ಕೆ ಏನು ಮಾಡಬೇಕು, ಇದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಅದರ ಜೊತೆಗೆ ಆ ನೆಗೆಟಿವಿಟಿಯಿಂದ ನಿಮ್ಮನ್ನು ನೀವು ಕಟ್ಹಾಕೊಂಡಿರುವಂಥ ಪರಿಸ್ಥಿತಿಯಿಂದ ರಿಮೂವ್ ಮಾಡಿಕೊಂಡು let go ಮೂಡಿಗೆ ಬನ್ನಿ ಅನ್ನುವಂಥದ್ದು ಇದೆ. Never give up on yourself ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಮೇಲೆ ನೀವು ಯಾವತ್ತೂ ಸೋಲನ್ನ ಒಪ್ಕೊಬೇಡಿ, ಸೊ ಬಿಟ್ಕೊಡ್ಬೇಡಿ ಈ ಜೀವನ ಅನ್ನುವಂಥ ಯುದ್ಧನ ಹೋರಾಡಿ ಹೋರಾಡಿ ಅನ್ನುವಂಥದ್ದು ಇದೆ. ಭಕ್ತಿ ಇದೆ, ಶಕ್ತಿ ಇದೆ. ಸೊ ಓಂ ಸಾಯಿ ಭಕ್ತಿ ಶಕ್ತಿ ಪ್ರದಾಯ ನಮಃ ಅಂತ ಹೇಳ್ಕೊಳ್ಳಿ.
ಗ್ರ್ಯಾಟಿಟ್ಯೂಡ್ ಇದೆ. ನಿಮ್ಮ ಜೀವನದಲ್ಲಿ ಸಾಕಷ್ಟು ಬ್ಲೆಸ್ಸಿಂಗ್ಸ್ ಇದೆ, ಅದ್ರ ಬಗ್ಗೆ ಕೃತಜ್ಞತಾ ಭಾವ ಇರಲಿ, ಕೃತಜ್ಞತೆನ ಸಲ್ಲಿಸಿ ಗುರುಗಳಿಗೆ ಅನ್ನುವಂಥದ್ದು ಇದೆ. 42 number, 37 number, again 20 number important ಇರಬಹುದು. ಬ್ಯಾಲೆನ್ಸ್ ಮಾಡ್ಕೊಳ್ಳಿ ನಿಮ್ಮ ಎನರ್ಜಿನ ಅನ್ನುವಂಥದ್ದು ಇದೆ. ತುಂಬ ಇಂಪಾರ್ಟೆಂಟ್ ಬ್ಯಾಲೆನ್ಸಿಂಗ್ ಎನರ್ಜಿಲಿ ಇರುವಂಥದ್ದು. ನಾನ್ ಅಟ್ಯಾಚ್ಮೆಂಟ್ ಇದೆ. ಸೊ ನಿಮಗೂ ಕೂಡ ಮಿರರ್ ನಂಬರ್ ಬಂದಿದೆ ಇಲ್ಲಿ. ಸೊ ಹಾಗಾಗಿ ಎಲ್ಲೋ ಹುಡುಕ್ತಾ ಸಮಯನ ವ್ಯರ್ಥ ಮಾಡೋದಕ್ಕಿಂತ 0 ಆಗಿರೋ ಅಂಥ ನಿಮ್ಮ ಜೀವನನ 0 ಎಷ್ಟು ಇಂಪಾರ್ಟೆಂಟ್ ಅಂತ ತೋರಿಸೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಯಾರಿಗೂ ಅಂಟ್ಕೊಬೇಡಿ, ನೈದಿಲಿಯ ಎಲೆಯ ಹಾಗೆ ನಿಮ್ಮ ಜೀವನನ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಓಕೆ, ಸೊ 2ಗೆ ಫ್ರಂಟಲ್ಲಿ ಹಾಕಿದ್ರೆ 0ಗೆ ವ್ಯಾಲ್ಯೂ ಇಲ್ಲ, 2ಗೆ <laughs> ಬ್ಯಾಕಲ್ಲಿ ಹಾಕಿದ್ರೆ ತುಂಬ ವ್ಯಾಲ್ಯೂ ಇದೆ. ಸೊ ನಿಮಗಿಂತ ಮುಂಚೆ ಯಾರು ನಿಮ್ಮನ್ನು ಬ್ಯಾಕಿಗೆ ಹಾಕಿ ಹೋಗ್ತಾರೋ ಹೋಗಲಿ ಬಿಡಿ. ಸೊ ನಿಮ್ಮ ವ್ಯಾಲ್ಯೂ ನಿಧಾನವೇ ಪ್ರಧಾನ ಅನ್ನುವಂಥ ರೀತಿಲಿ ತುಂಬ ಪ್ರಧಾನವಾಗಿ ನಿಮ್ಮ ಜೀವನ ನಿಮ್ಮ ಜೊತೆ ಇದೆ ಅನ್ನುವಂಥದ್ದು ಇದೆ. ಓಂ ಸಾಯಿ ಜ್ಞಾನ ವೈರಾಗ್ಯದಾಯೈ ನಮಃ ಅಂತ ಹೇಳ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಾರಿ, ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ತುಂಬ ಡೌಟ್ ಪಡ್ತಾ ಇದ್ದೀರಾ. ಯಾರನ್ನ ಡೌಟ್ ಪಟ್ಟರೂ ಪರವಾಗಿಲ್ಲ, ನಿಮ್ಮನ್ನು ನೀವು ಡೌಟ್ ಪಟ್ಕೊಂಡ್ರೂ ಪರವಾಗಿಲ್ಲ, ಆದರೆ ನಿಮ್ಮ ಗುರುಗಳನ್ನ ಯಾವುದೇ ಕಾರಣಕ್ಕೂ ಡೌಟ್ ಪಡಬೇಡಿ. ನಿಮ್ಮ ಗುರುಗಳಿಗೆ ಪ್ರತಿಯೊಂದು ಗೊತ್ತಿದೆ, ಅವರಿಗೆ ತುಂಬ ಪವರ್ ಇದೆ ಅನ್ನುವಂಥದ್ದು <laughs> ಇದೆ ಇಲ್ಲಿ. ಸದ್ಯಕ್ಕೆ ಕಾರ್ಮಿಕ್ ಕನೆಕ್ಷನ್ ಇದೆ, ಒಂದು ರೀತಿಯ ಕನೆಕ್ಷನ್ ಎಲ್ಲ ಭಕ್ತಾದಿಗಳ ಜೊತೆ ಭಗವಂತನಿಗೆ ಇರುತ್ತೆ. ಆ ಕರ್ಮ ಬಂಧದಲ್ಲಿ ಭಗವಂತ ಕೂಡ ಕಟ್ಟಾಕೊಂಡಿರ್ತಾನೆ ತನ್ನನ್ನು ತಾನು. ಸೊ ಹಾಗಾಗಿ ಕರ್ಮಣ್ಯೇವಾಧಿಕಾರಸ್ಯಲಿ ಮಾ ಫಲೇಶು ಸರ್ವದ ಅನ್ನೋ ರೀತಿಲಿ ಭಗವಂತ ಕೂಡ ತನಗೆ ತಾನೇ ಹೇಳ್ಕೊಬೋದೇನೋ. ಸೊ ನನ್ನ ಭಕ್ತರ ಜೊತೆ ನನಗೆ ಈ ಕರ್ಮ ಇದೆ, ಆ ಕಾರಣಕ್ಕಾಗಿ ನಾನು ಅವ್ರನ್ನ ಕಾಪಾಡಬೇಕು, ಅವ್ರನ್ನ ಈ ಒಂದು ಚಕ್ರವ್ಯೂಹದಿಂದ ಅಥವಾ ವಿಷವರ್ತುಲದಿಂದ ಅವ್ರನ್ನ ಹೊರಗೆ ಕರ್ಕೊಂಬರಬೇಕು, ಅವರಿಗೆ ಒಂದು ರಕ್ಷಾ ಕವಚವಾಗಿ ಇರಬೇಕು ಅಂತ ಭಗವಂತನೇ ಯೋಚನೆ ಮಾಡ್ತಿದ್ದಾನೆ ನಿಮ್ಮ ಬಗ್ಗೆ. ಅಂದರೆ ನೀವು ಎಷ್ಟು ಪುಣ್ಯಶಾಲಿಗಳು ಅಂತ ಯೋಚನೆ ಮಾಡಿ. ಸದ್ಯಕ್ಕೆ ಬೇಡದಿರುವಂಥ ವ್ಯಕ್ತಿಗಳು, ಕರ್ಮಫಲಗಳು ನಿಮ್ಮನ್ನು ತುಂಬಾ ಕಾಡ್ತಾ ಇದೆ. ಹೊರಗೆ ಬರೋಕ್ಕಾಗದೇ ಇರುವಷ್ಟು ಕಬ್ಬಿಣದ ಕಡಲೆ ಆಗೋಗಿದೆ ಜೀವನ. ನೋಡೋಣ, ಈ ಒಂದು ಕಷ್ಟದ ಸಮಯದಲ್ಲಿ ನೀವು ಭಗವಂತನವರೆಗೂ ತಲುಪೋದಕ್ಕೆ ತುಂಬ ಕಷ್ಟಪಡ್ತಾ ಇದ್ದೀರಾ.
ಭಗವಂತನ ಹತ್ರ ಬಾಯಿ ಬಿಟ್ಟು ಸಹಾಯ ಮಾಡು ಭಗವಂತ ಅಂತ ಕೇಳುವಂಥ ಪರಿಸ್ಥಿತಿಲೂ ಕೂಡ ನೀವು ಇಲ್ಲ, ಅಷ್ಟು ಕೂಡ ಶಕ್ತಿ ಇಲ್ದಿರೋ ಹಾಗಾಗಿದ್ದೀರ. ಬಟ್ ಯಾವುದೇ ಕಾರಣಕ್ಕೂ ಅನುಮಾನ ಪಡಬೇಡಿ. ನಿಮ್ಮನ್ನು ಸೃಷ್ಟಿ ಮಾಡಿದಂಥ ಭಗವಂತನಿಗೆ ಖಂಡಿತವಾಗ್ಲೂ ಗೊತ್ತಿದೆ ನೀವು ಯಾವ ಸಮಸ್ಯೆಯಲ್ಲಿ ಇದ್ದೀರಾ ಅಂತ. ಹಾಗಾಗಿ ನಿಮ್ಮ ಬಲನೇ ಭಗವಂತ ಆಗಿರೋದ್ರಿಂದ ನಿಮಗೆ ಖಂಡಿತವಾಗ್ಲೂ ಒಳ್ಳೆಯದು ಮಾಡೇ ಮಾಡ್ತಾನೆ ಅನ್ನುವಂಥದ್ದು ಇದೆ. Love your true self. ನೀವು ತುಂಬ ಒಳ್ಳೆಯವರಿದ್ದೀರಾ, ಯಾಕೆ ಅನುಮಾನ ಪಡ್ತೀರಾ? ನೀವು ತುಂಬ ಒಳ್ಳೆಯವರಿದ್ದೀರಾ. ಸೊ ನಿಮ್ಮನ್ನು ನೀವು ಪ್ರೀತಿಸಿ, ನೀವು ಹೇಗಿದ್ದೀರೋ, ನಿಮ್ಮ ವ್ಯಕ್ತಿತ್ವ ಹೇಗಿದೆಯೋ ಅದನ್ನು ಗುರುತಿಸಿ, ಪ್ರೀತಿಸಿ. ಬೇರೆಯವರು ಹೇಳೋದು ಆಮೇಲೆ, ಫಸ್ಟು ನಿಮ್ಮ ಮೇಲೆ ನಿಮಗೆ ಗೌರವ ಇರಲಿ ಅನ್ನುವಂಥದ್ದು ಇದೆ. ಸೊ ಓಂ ಅಭೇದ ನಾದ ದಾನುಭವ ಪ್ರದಾಯೈ ನಮಃ ಅಂತ ಇದೆ. ನನಾದಾನುಭವ ಪ್ರದಾಯೈ ನಮಃ ಅಂತ ಇದೆ. ಸೊ ಅಭೇದ ನನಾದಾಭು ಸಾರಿ, ನಂಗೆ ಯಾಕೋ ಪ್ರೊನೌನ್ಸಿಯೇಷನ್ನೇ ಬರ್ತಾ ಇಲ್ಲ. ಓಂ ಸಾಯಿ ಅಭೇದ ನನಾದಾಭವ ಪ್ರದಾಯೈ ನಮಃ ಅಂತ ಇದೆ. ಸೊ ಅದನ್ನು ಹೇಳ್ಕೊಳ್ಳೋಕ್ಕೆ ಹೋಗ್ಬಿಡಿ, ಮೇ ಬಿ ನಾನು ಪ್ರೊನೌನ್ಸಿಯೇಷನ್ ಸರಿಯಾಗಿ ಮಾಡಲಿಲ್ಲ ಅಂತ ಅನಿಸುತ್ತೆ. ಸೊ 38 ನಂಬರ್ ಕೂಡ ಇದೆ. ಸರೆಂಡರ್ ಮಾಡಿ ಡಿವೈನಿಗೆ, ಅವರಿಗೆ ಗೊತ್ತಿದೆ ನಿಮ್ಮನ್ನು ಹೇಗೆ ಪಾರ್ ಮಾಡಬೇಕು ಅಂತ, ಅವ್ರು ಮಾಡ್ತಾರೆ. ಕರ್ಮಯೋಗ ಹೇಳ್ತಾ ಇದೆ. 14 ಜನ್ಮಗಳ ಕರ್ಮಯೋಗ ಈ ಜನ್ಮದಲ್ಲಿ ಮುಗಿಸ್ತಾ ಇದ್ದೀರಾ. ಓಂ ಸಾಯಿ ಕರ್ಮ ಧವಾಸಿನ್ಯೈ ನಮಃ ಅಂತ ಇದೆ. ಕರ್ಮಧವಾಸಿನ್ಯೈ ನಮಃ. ಪ್ರತಿಯೊಂದು ಕರ್ಮದಲ್ಲೂ ಭಗವಂತ ಇರ್ತಾನಂತೆ. ಹಾಗಾಗಿ ನೀವು ಈಗ ಕರ್ಮಯೋಗನ ಅನುಭವಿಸ್ತಾ ಇದ್ದೀರಾ. ಹಾಗಾಗಿ ನಿಮ್ಮನ್ನು ನೀವು ಇದರೊಳಗೆ ಎಷ್ಟು ಸಾಧ್ಯನೋ ಅಷ್ಟು ಪರಿಹಾರ ಮಾಡ್ಕೊಂಡಾಗಿಲ್ಲ ಅಂದರೆ ಕ್ಷಮಿಸ್ಬಿಟ್ಟು ಭಗವಂತನಲ್ಲಿ ಲೀನ ಆಗಿಬಿಡಿ ಅಥವಾ ಭಗವಂತನಿಗೆ ಸರೆಂಡರ್ ಮಾಡಿಬಿಡಿ. ಇದು ಭಗವಂತನೇ ಸಮರ್ಪಣೆ ಮಾಡ್ಕೊಳ್ತಾನೆ ತನ್ನೊಳಗೆ ತನ್ನನ್ನು, ಅಥವಾ ತನ್ನೊಳಗೆ ನಿಮ್ಮನ್ನು. ಏನೋ ಒಂದು ರೀತಿಯ ಸೀಕ್ರೆಟ್ ಎನರ್ಜಿ ಇಲ್ಲಿ ಇದೆ. 29 ಫರ್ಗಿವ್ನೆಸ್ ಇದೆ. ಎಲ್ಲರನ್ನೂ ಕ್ಷಮಿಸಿ, ಎಲ್ಲರಲ್ಲೂ ಕ್ಷಮೆ ಕೇಳಿ, ಆಗ ಕರ್ಮ ಬೇಗ ಕಳೆಯುತ್ತೆ ಅನ್ನುವಂಥದ್ದು ಇದೆ. ಓಂ ಸಾಯಿ ಹೃದಯ ಗ್ರಂಥಿ ಭೇದಾಯೈ ನಮಃ ಅಂತ ಇದೆ. ಹಾರ್ಟ್ ಚಕ್ರನ ಸ್ವಲ್ಪ ಹೀಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಮೆಡಿಟೇಷನ್ ತುಂಬ ಇಂಪಾರ್ಟೆಂಟ್. 41 ನಂಬರ್ ಇದೆ. ಮೆಡಿಟೇಷನ್ ಮಾಡಿ ಅನ್ನುವಂಥದ್ದು ಇದೆ. ಆಧ್ಯಾತ್ಮಿಕ ಮಾರ್ಗದಲ್ಲಿ ಧ್ಯಾನ ಪ್ರಮುಖವಾದಂಥ ಅಂಶ. ಸೊ ಹಾಗಾಗಿ ಧ್ಯಾನನ ಮಾಡಿ ಅನ್ನುವಂಥದ್ದು ಇದೆ. 03 ನಂಬರ್ ತುಂಬ ಇಂಪಾರ್ಟೆಂಟ್ ನಿಮ್ಮ ಲೈಫಲ್ಲಿ ಅಂತ ಅನಿಸುತ್ತೆ.
Why fear when I am there ಅಂತ ಹೇಳ್ತಾ ಇದ್ದಾರೆ. ಸಾರಿ, ಯಾಕೆ ಭಯ ನಾನು ಇರಬೇಕಾದ್ರೆ ಅಂತ ನಿಮ್ಮ ಗುರುಗಳು ಹೇಳ್ತಾ ಇದ್ದಾರೆ. ದತ್ತಾತ್ರೇಯರು ಇರ್ಬೋದು, ರಾಘವೇಂದ್ರರು ಇರ್ಬೋದು, ಬಾಬಾ ಇರ್ಬೋದು. ನನಗೆ ಒಂದು ಗುರುಗಳು ಕಾಣಿಸ್ತಾ ಇಲ್ಲ ಈ ರೀಡಿಂಗಲ್ಲಿ. ಎಲ್ಲ ಥರದ ಗುರುಗಳು ಕಾಣಿಸ್ತಾರೆ. ಹಾಗಾಗಿ ಒಬ್ಬ ಗುರುವಿನ ಅಥವಾ ಒಬ್ಬರು ಗುರುವಿನ ಹೆಸರನ್ನ ಹೇಳ್ತಾ ಇಲ್ಲ ನಾನು. ಸಾಕಷ್ಟು ಗುರುಗಳು, ಫೀಮೇಲ್ ಗುರುಗಳಾಗಿರಲಿ, ದೇವಾನುದೇವತೆಗಳಾಗಿರಲಿ, ಎಲ್ಲರ ಎನರ್ಜಿ ಇದೆ. ಓಂ ಸಾಯಿ ಭಕ್ತ ರಕ್ಷಾಯೈ ನಮಃ ಅಂತ ಹೇಳ್ಕೊಳ್ಳಿ ಅಂತ ಇದೆ. ಸೊ ಎಲ್ಲರಿಗೂ ಒಳ್ಳೆಯದಾಗತ್ತೆ, ಒಳ್ಳೆಯದಾಗಲೇಬೇಕು. ಭಗವಂತನಿಗೆ ಎಲ್ಲವೂ ಗೊತ್ತಿದೆ. ಹಾಗಾಗಿ ಗುರುಭ್ಯೋ ನಮಃ. ವಾಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಕೃಷ್ಣಾರ್ಪಣಮಸ್ತು. ನನಗೆ ಇಲ್ಲಿ ಹೆಚ್ಚಿಗೆ ಎನರ್ಜಿ ಬರ್ತಾ ಇರುವಂಥದ್ದು ದಕ್ಷಿಣಾಮೂರ್ತಿಗಳದ್ದು. ಸೊ ದಕ್ಷಿಣಾಮೂರ್ತಿಯ ಪಾದಾರವಿಂದಕ್ಕೆ ನಮೋ ನಮಃ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವೀಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಮೂರು ನೋಡಿದ್ದೀನಿ ಅಂತ ಹೇಳ್ತಾ ಇದ್ದೀರಾ, thank you so much. ಮೂರನ್ನು ನೋಡಿ. ನಾನು ಅಷ್ಟೇ ಯಾವುದಾದ್ರೂ ರೀಡಿಂಗ್ ನೋಡ್ತಾ ಇದ್ದರೆ ಎಲ್ಲ ಕಾರ್ಡನ್ನು ನೋಡ್ತೀನಿ. ಸೊ ಹಾಗಾಗಿ ಒಂದಲ್ಲ ಒಂದು ರೀತಿ ನಮಗೆ ಮೆಸೇಜ್ ಇದ್ದೇ ಇರುತ್ತೆ. ಸೊ ಇಷ್ಟ ಆದರೆ ತಗೊಳ್ಳಿ. So like, share and subscribe Vaagdevi Kannada channel. Take care, bye, ನಮಸ್ತೆ. ಭಕ್ತಿ ಯೋಗ, ಕರ್ಮಯೋಗ ನಡೀತಾ ಇದೆ. ಸೊ ಭಕ್ತಿಲಿ ಮುಳುಗೋಗಿ ಕರ್ಮನ ಬೇಗ ಕಳ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.